Chaya Singh ಅವರು ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ, ತುಂಬಾ ಅದ್ಭುತವಾದಂತ ನಟಿ. ಮತ್ತೆ ಈಗ ಸದ್ಯಕ್ಕೆ ಅಮೃತಧಾರೆ ಅಂತ ಧಾರಾವಾಹಿ ಬರ್ತಿದೆಯಲ್ಲ, ಅದರಲ್ಲಿ ಒಂದು ಪ್ರಮುಖ ಪಾತ್ರವನ್ನ ಸಹ ಮಾಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಅಂದ್ರೆ ಮೊನ್ನೆ ತಾನೇ bhairathiranagal ಸಿನಿಮಾ ರಿಲೀಸ್ ಆಯ್ತು. ಸೊ ಆ ಒಂದು cinema next level super duper hit ಆಗಿದೆ. ಶಿವಣ್ಣ ಅವರ ಜೊತೆಗೆ ತಂಗಿಯಾಗಿ ತುಂಬಾ ಚೆನ್ನಾಗಿ ನಟಿಸಿದ್ದಾರೆ. ಮಫ್ತಿ ಸಿನಿಮಾ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ. ಅಲ್ಲಿಂದ ಶಿವಣ್ಣ ಜೊತೆಗೆ ತಂಗಿಯಾಗಿ ನಟಿಸೋಕೆ ಶುರು ಮಾಡಿದ್ದು. ಅದೇ ರೀತಿ ಈ ಒಂದು ಸಿನಿಮಾದಲ್ಲೂ ಅದೇ ಒಂದು ಪಾತ್ರ ಕ್ಯಾರಿ ಆಗತ್ತಲ್ಲ, ಸೊ ಹೀಗಾಗಿ ಇದ್ರಲ್ಲೂ ಕೂಡ ಅದೇ ರೀತಿ ಚೆನ್ನಾಗಿ ನಟಿಸಿದ್ದಾರೆ. ಒಂದು ಒಳ್ಳೆ ಸ್ಟೋರಿ ಲೈನ್ ಇರುವಂತ ಒಂದು ಸಿನಿಮಾ, ಕೊಟ್ಟಂತ ಪಾತ್ರಕ್ಕೆ ಜೀವವನ್ನ ತುಂಬಿದ್ದಾರೆ ಅಂತ ಹೇಳ್ಬೋದು Chaya Singh ಅವರು. ಸೊ ಅದಕ್ಕೆ Chaya Singh ಅವರು ಕಂಪ್ಲೀಟ್ ಆಗಿ ಬ್ಯುಸಿ. ಈ ಕಡೆ ಕನ್ನಡ Serial ಗಳಲ್ಲಿ ನಡೆಸ್ತಾ ಇದ್ದಾರೆ, ಮತ್ತೆ ಕಂಪ್ಲೀಟ್ ಒಂದು ಸಿನಿಮಾಗಳಲ್ಲಿ ಬ್ಯುಸಿ. ಕನ್ನಡದಲ್ಲೂ ಕೂಡ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಸಿಗ್ತಾ ಇದೆ. ಇವರು ಮೂಲತಃ ತಮಿಳಿನ ಒಬ್ಬ ನಟನನ್ನ ಮದುವೆ ಆಗಿರುವುದು, ಹೆಸರು ಕೃಷ್ಣ ಅಂತ. ಎಷ್ಟರ ಮಟ್ಟಿಗೆ ಬ್ಯುಸಿ ಅಂದ್ರೆ ಇವರು ಟ್ರಾವೆಲ್ ಮಾಡೋದ್ರಲ್ಲಿ ಕಂಪ್ಲೀಟ್ ಒಂದು ಆ, ದಿನಗಳನ್ನ ಕಳೆದು ಬಿಡ್ತಾರೆ. ಇಲ್ಲಿ ಸ್ವಲ್ಪ ದಿವಸ ಇರ್ತಾರೆ, ಮತ್ತೆ ನಂತರದಲ್ಲಿ ಅವರ ಒಂದು ಊರು ಆ, ತಮಿಳ್ನಾಡಿಗೆ ಚೆನ್ನೈಗೆ ಕೂಡ ಹೋಗ್ತಾರೆ, ಅಲ್ಲೂ ಸ್ವಲ್ಪ ದಿವಸ ಇರ್ತಾರೆ. ಸೊ ಈ ರೀತಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರ್ತಾರೆ. ಶೂಟಿಂಗ್ ಅಂತೆಲ್ಲ ಗಂಡನ ಜೊತೆ ಸಮಯವನ್ನ ಕಳೆಯುವುದೇ ಕಷ್ಟ ಆಗ್ಬಿಟ್ಟಿದೆ. ಹತ್ತು ದಿವಸ ಕೂಡ ಅವರ ಜೊತೆ ಕರೆಕ್ಟ್ ಆಗಿ ಇರೋಕ್ ಆಗ್ತಾ ಇಲ್ಲ. ಸೊ ಅಷ್ಟರ ಮಟ್ಟಿಗೆ ಕೆಲಸ ಕಂಪ್ಲೀಟ್ ಬ್ಯುಸಿ ಅಂತ ಕೂಡ ತಿಳಿಸ್ತಾರೆ Chaya Singh ಅವರು. Chaya Singh ಅವರು ಇದಕ್ಕೂ ಮುಂಚೆ ಹಲವು ವರ್ಷಗಳಿಂದ ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ನಟಿಸಿದ್ದರು, ಮತ್ತೆ ಕಿರುತೆರೆಯಲ್ಲೂ ಕೂಡ ಬಣ್ಣ ಹಚ್ಚಿದ್ರು. ಹಲವು ವರ್ಷಗಳ ಬಳಿಕ ನಮ್ಮ ಕನ್ನಡ ಸಿನಿಮಾ ರಂಗಕ್ಕೆ ಕಮ್ ಬ್ಯಾಕ್ ಮಾಡಿದ್ದು ಅಂತಾನೆ ಹೇಳ್ಬೋದು. ಮತ್ತೆ ಒಂದು ಅದ್ಭುತ ಧಾರಾವಾಹಿ ಸಿಕ್ತು ಅಮೃತಧಾರೆ ಅಂತ, ಅದರಲ್ಲೂ ಕೂಡ ಒಂದು ಒಳ್ಳೆ ಪಾತ್ರವನ್ನ ಮಾಡ್ತಾ ಇದ್ರೆ ಒಂದು ಸ್ಪೆಷಲ್ ಕಮ್ ಬ್ಯಾಕ್ ಅಂತ ಹೇಳ್ಬೋದು. ಜನರು ಇಷ್ಟಪಡೋಕೆ ಶುರು ಮಾಡಿದ್ರು. ಇನ್ನ ಮೊನ್ನೆ ತಾನೇ ಡಿ ಕೆ ಡಿ ಕೆ ಬರಿರ್ತಾರೆ, ಒಂದು ಶಿವಣ್ಣ ಅವರು ಕೂಡ ಇರ್ತಾರಲ್ಲ ಅವರು ಜಡ್ಜ್ ಆಗಿ. ಸೊ ಅವರ ಜೊತೆಗೆ ತುಂಬಾ ಚೆನ್ನಾಗಿ ಒಂದು bhairathiranagal ಸಿನಿಮಾದ ಬಗ್ಗೆ ಮಾತನಾಡ್ತಾರೆ. ಸ್ಟೇಜ್ ಮೇಲೆ ಇಬ್ರು ಕೂಡ ಪರ್ಫಾರ್ಮೆನ್ಸ್ ನೀಡ್ತಾರೆ. ಒಂದೊಳ್ಳೆ ಪಾತ್ರವನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ತಂಗಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ನಿಮ್ಗೂ ಕೂಡ Chaya Singh ಇಷ್ಟನ? ಇವರ ನಟನೆ ಹೇಗಿದೆ? ನೀವು ಕೂಡ ಅಮೃತಧಾರೆ ಧಾರಾವಾಹಿ ನೋಡ್ತಾ ಇದ್ದೀರಾ? ತಪ್ಪದೆ ಕಮೆಂಟ್ ಮಾಡಿ.